ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ವಾಗತ ನನ್ನ ಹೊಸ ವೀಡಿಯೋಗೆ. ಸೊ ಇವತ್ತು ತಮ್ಮನೇಲಿ ನೋಡಿದಾಗೆ ಡೆಲಿವರಿ ಬಾಯ್ಸು ಏನೇನು ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ ಡೈಲಿ, ಸೊ ಅದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ. ಸೊ ವೀಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ ಮತ್ತು ವೀಡಿಯೋಗೆ ಲೈಕ್ ಮಾಡಿ. ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನನ್ನ ಫ್ರೆಂಡ್ ಬರ್ತಾನೆ ಇವತ್ತು, ಸೊ ಅವನು ನಾನು ಜೊತೆಲಿ ಸೇರ್ಕೊಂಡು ಇವತ್ತು ಝೊಮ್ಯಾಟೊ ಮಾಡ್ತಿದ್ದೀವಿ. ಓಕೆ ಗೈಸ್, ನನ್ನ ಫ್ರೆಂಡ್ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಯ್ ಬ್ರೋ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಬ್ರೋನಾ. ಸ್ಟಾರ್ಟ್ ಮಾಡೋಣ.
ವಿಡಿಯೋ ಮಾಡ್ತಾ ಇದ್ದೀರಲ್ಲ, ಸ್ವಲ್ಪ ಮರ್ಯಾದೆ. ಆಫ್ಲೈನ್ ಆದಮೇಲೆ ನಮ್ಮ ಮರ್ಯಾದೆ ಆಮೇಲೆ ಕೊಡೋದು.
ಈ ಥರ ಜಾಸ್ತಿ ಆಯಿತು ಮರ್ಯಾದೆ. ಗೈಸ್, ಇವನೇ ಇವತ್ತು ಇವನ ಜೊತೆನೇ ಲಾಗ್ ಮಾಡ್ತಿರೋದು. ಸೊ ನೋಡೋಣ ಏನೇನು ಪ್ರಾಬ್ಲಮ್ನ ಫೇಸ್ ಮಾಡ್ತೀವಿ ನಾವು ಝೊಮ್ಯಾಟೋದವರು, ಒಂದೊಂದಾಗಿ ತಿಳಿಸ್ಕೊಡ್ತೀವಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ, let's go guys. Restaurant delay guys. ಈಗ ನಮ್ಗೆ ಆರ್ಡರ್ ಬೀಳುತ್ತಾ, ಆರ್ಡರ್ ಬಿದ್ದಿದ ತಕ್ಷಣ ರೆಸ್ಟೋರೆಂಟ್ ಹತ್ರ ಹೋಗ್ತೀವಾ? ಸೊ ನಾವೇನು ಹೋಗಿದ ತಕ್ಷಣ ನಮಗೇನು ಆರ್ಡರ್ ಕೊಟ್ಬಿಡಲ್ಲ. ಅಲ್ಲೊಂದು ಐದು ನಿಮಿಷ, ಹತ್ತು ನಿಮಿಷ, ಕಾಲು ಗಂಟೆ, ಒಂದೊಂದ್ಸಲ ಅರ್ಧ ಗಂಟೆ. ಸೊ ವೆಯ್ಟ್ ಮಾಡಲೇಬೇಕು, ಯಾಕಂದರೆ ಫುಡ್ ರೆಡಿ ಇರಲ್ಲ. ಕಸ್ಟಮರೆಲ್ಲ ಏನು ಅನ್ಕೋತಾರೆ ಗೊತ್ತಾ, ಓ ಇವರೇ ಡಿಲೇ ಮಾಡ್ತಿದ್ದಾರೆ, ಡೆಲಿವರಿ ಬಾಯ್ಸೇ ಡಿಲೇ ಮಾಡ್ತಿದ್ದಾರೆ. ಸೊ ನಮಗೇನು ಇಂಟೆನ್ಷನಲ್ಲಿ ಏನಾದ್ರು ಡಿಲೇ ಮಾಡ್ತೀವಿ ಗೈಸ್. ಈಗ ನಮಗೆ ಏನಾದರೂ ಈಗ ಬೇಗ ಡೆಲಿವರಿ ಮಾಡಿದ್ರೆ ನಮಗೆ ತಾನೇ ಯೂಸು, ನಮಗೆ ಇನ್ನೊಂದು ನೆಕ್ಸ್ಟ್ ಆರ್ಡರ್ ಹಿಡಿಬೋದು, ಅರ್ನಿಂಗ್ ಜಾಸ್ತಿ ಆಗುತ್ತೆ. ನಾವು ಡಿಲೇ ಮಾಡೋದ್ರಿಂದ ನಮಗೇನಾದರೂ ಬೆನಿಫಿಟ್ ಇದೆಯಾ? ನಮಗೆ ತಾನೇ ಲಾಸು. ಸೊ ಈಗ ರೆಸ್ಟೋರೆಂಟಿಗೆ ಹೋಗಿದ ತಕ್ಷಣ ರೆಸ್ಟೋರೆಂಟ್ ಡಿಲೇ ಮಾಡೇ ಮಾಡ್ತಾರೆ. ಐದು ನಿಮಿಷ, ಹತ್ತು ನಿಮಿಷ, ಕಾಲು ಗಂಟೆ, ಅರ್ಧ ಗಂಟೆ, ಒಂದೊಂದು ಸಲ ಒನ್ ಒನ್ ಅವರ್ ಆದರೂ ಆರ್ಡರ್ ಕೊಡಲ್ಲ. ನಿಜ ಇದು, ತುಂಬ ಜನ ಗೊತ್ತಿರುತ್ತೆ. ಡೆಲಿವರಿ Delivery Boy's ಏನಾದರೂ ನನ್ನ ವೀಡಿಯೋಸ್ ನೋಡ್ತಿದ್ರೆ ಅವ್ರಿಗೂ ಅರ್ಥ ಆಗುತ್ತೆ.
ಯಾಕಂದ್ರೆ ಅವ್ನು ಕರೆಕ್ಟಾಗಿ ಕುಕ್ ಮಾಡಿ ಕರೆಕ್ಟಾಗಿ ಕೊಡಬೇಕು. ಇವಾಗ ನಾವು ಅರ್ಜೆಂಟ್ ಅಂದ್ಬಿಟ್ರೆ ಅವ್ನು ಅರ್ಧ ಪರ್ಧ ಕುಕ್ ಮಾಡಿ ಕೊಟ್ಬಿಡ್ತಾನೆ. ಇವಾಗ ನಾವು ಅದು ತಗೊಂಡು ಹೋಗ್ತೀವಿ ಕಸ್ಟಮರ್ ಹತ್ರ, ಅವ್ರು ಆಮೇಲೆ ಕಂಪ್ಲೇಂಟ್ ಮಾಡ್ತಾರೆ.
ಇಲ್ಲಾಂದರೆ
ನನಗೆ ಬೇಜಾನ್ ಕಂಪ್ಲೇಂಟ್ಸ್ ಬಂದಿದೆ, ಈ ಥರ ಅರ್ಧ ಪರ್ಧ ಕುಕ್ ಆಗಿದೆ ಸರ್. ಎಲ್ಲ ನಮ್ಗೆ ಡೆಲಿವರಿ ಬಾಯ್ಸ್ಗೆ ಕಂಪ್ಲೇಂಟ್ ಮಾಡ್ತಾರೆ, ಯಾರು ಫೀಡ್ಬ್ಯಾಕ್ ಹಾಕಲ್ಲ ಝೊಮ್ಯಾಟೋದಲ್ಲಿ.
ಹೌದೌದು, ಅದೊಂದು.
ಹ್ಞೂ,
ಈಗ ಎಲ್ಲ ಡೆಲಿವರಿ ಬಾಯ್ಸ್ನ ಬ್ಲೇಮ್ ಮಾಡೋದು, ಲೇಟಾಗಿ ತಂದು ಕೊಟ್ಬಿಟ್ಟ, ಆರ್ಡರ್ ಬಂದಿಲ್ಲ, ಆರ್ಡರ್ ಮಿಸ್ ಮ್ಯಾಚ್ ಆಗಿದೆ. ಅಲ್ಲ, ರೆಸ್ಟೋರೆಂಟಿಂದ ಡಿಲೇ ಆಗಿ ಅವರು ಮಿಸ್ ಮ್ಯಾಚ್ ಮಾಡಿದ್ರೆ
ಮಿಸ್ ಮ್ಯಾಚ್ ಆಗಿ ಸಾಂಬಾರ್ ಪ್ಯಾಕೆಟ್ ಅದ್ರಲ್ಲಿ ಇಲ್ಲ ಅಂದ್ರೂ ನಮ್ಮ ಮೇಲೆ ಹಾಕಿ.
ನಮ್ಮ ಅಲ್ಲ ನಮಗೆ ಕೇಳೋದ್ರಿಂದ ಈಗ ನಾವೇನು ಬಿಚ್ಚಿ ನೋಡಿರ್ತೀವ, ಇದು ಹಾಕಿದಾರ ಇದು ಹಾಕಿದಾರ ಅಂತ. ಈಗ ರೆಸ್ಟೋರೆಂಟಲ್ಲಿ ಏನು ಕೊಡ್ತಾರೆ ಅದನ್ನು ತಗೊಂಡೋಗಿ ಕಸ್ಟಮರ್ಗೆ ಡೆಲಿವರ್ ಮಾಡ್ತೀವಿ.
ಹಾಂ, ಹೌದು.
ಸೊ ಇಲ್ಲಿ ಡಿಲೇ ಮಾಡೋದ್ರಿಂದ ಇವ್ರು ಮಾಡೋ ಪ್ರಾಬ್ಲಮಿಂದ
ನಾವೇನಂದ್ರೆ ಟೈಮ್ಗೆ ತಗೊಬಂದು ಕೊಡ್ತೀವಿ, ಸೇಫಾಗಿ ತಗೊಬಂದು ಕೊಡ್ತೀವಿ. ಡೆಲಿವರಿ ಬಾಯ್ಸ್ನ ನಂಬೋದು ಅಷ್ಟೇ.
ಅಷ್ಟೇ. ಬಟ್ ಡಿಲೇ ಆಗೋದ್ರಿಂದ, ಇಲ್ಲಿ ಡಿಲೇ ಆಗೋದ್ರಿಂದ ನಮ್ಮನ್ನ ಬ್ಲೇಮ್ ಮಾಡ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಡೆಲಿವರಿ ಬಾಯ್ಸ್ ಆಗಿ ಇದೆಲ್ಲ.
ಒಂದು ಬೆಂಗಳೂರು ಟ್ರಾಫಿಕ್ ಗೈಸ್, ಏನು ಮಚ್ಚ, ಬೆಂಗಳೂರು ಟ್ರಾಫಿಕ್ಕಿಂದ ಅಲ್ಲ, ಬೆಂಗಳೂರು ಟ್ರಾಫಿಕ್ ಅಂತಲೇ ಅಲ್ಲ, ಎಷ್ಟು ಟ್ರಾಫಿಕ್ಕಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ.
ಹ್ಞೂ ಹ್ಞೂ ಬಿ ಎ ಸಿ ಅಂತ ಒಂದಿದೆ, ಎಮ್ ಎನ್ ಎಲ್ ಅಂತ ಒಂದಿದೆ. ಅದು ನಾ ಎಮ್ ಎನ್ ಎಲ್ ಅಂದರೆ ನಾರ್ಮಲ್ಲು, ಅಲ್ಲಿ ಕುತ್ಕೊಂಡು ಟ್ರಾಫಿಕ್ ಪೊಲೀಸ್ ಆಪ್ರೇಟ್ ಮಾಡ್ತಿರ್ತಾರೆ.
ಹ್ಞೂ
ಬಿ ಎ ಸಿ ಅಂದರೆ ಆಟೋಮೆಟಿಕ್ಕು. ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲ ಬೆಂಗಳೂರು, ಆಲ್ಮೋಸ್ಟ್ ಆಲ್ ಫುಲ್ಲು ಬ್ಯಾಂಗ್ಳೂರೇ ಕವರಪ್ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ಲೈಕ್ ಗೊರಗುಂಟೆಪಾಳ್ಯ ಅಲ್ಲೆಲ್ಲ ಕವರಪ್ ಮಾಡಿಲ್ಲ, ಅಲ್ಲಿ ಸ್ವಲ್ಪ ಇಶ್ಯೂ ಆಗ್ತಿದೆ,
ಬಟ್ ಏನು ಗೊತ್ತಾ, ಈ ಈ ಥರ ರೂಲ್ಸ್ ಬಂದಮೇಲೆ ಅಲ್ವಾ ಜಾಸ್ತಿ ಟ್ರಾಫಿಕ್ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು.
ಆಗಿದೆ. ಹೋಯ್ತಾ ಹೋಯ್ತಾ ಸರಿಯಾಗುತ್ತೆ ಅಂತ ನಂಬಿದ್ದೀನಿ.
ಸರಿ ಆಗ್ಬೋದು, ಬಟ್ ಏನು ಗೊತ್ತಾ, ಪಬ್ಲಿಕ್ಕಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಪಬ್ಲಿಕ್ಕಿಗೆ ಮತ್ತು ನಮ್ಮಂಥ ಡೆಲಿವರಿ ಬಾಯ್ಸ್ಗೆ ಆನ್ ಟೈಮ್ ಆರ್ಡ್ರ್ ಕೊಡೋಕ್ಕಾಗಲ್ಲ.
ಹೌದು ಹೌದು, ಯಾಕಂದರೆ ಎಲ್ಲ ಬ್ಯಾಂಗ್ಳೂರ್ಗೆ ಬಂದಿದ್ದಾರೆ ಕೆಲಸಕ್ಕೋಸ್ಕರ.
ಸೊ ಹೆವಿ ಪ್ರಾಬ್ಲಮ್ ಆಗುತ್ತೆ. ಹ್ಞೂ
ಇವಾಗ ಮೈನು ಸೌತೇ ಇವಾಗ ಎಲ್ಲ ಫುಲ್ ಬ್ಯಾಂಗ್ಳೂರಲ್ಲೇ ಇದೆ.
ವೆಹಿಕಲ್ಸು ಅಷ್ಟೇ ಹೆವಿ ಆಗಿಬಿಟ್ಟಿದೆ. ಸೊ ಈ ಟ್ರಾಫಿಕ್ಕಿಂದನೂ ಅಷ್ಟೇ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ವೆಹಿಕಲ್ಸ್ ಜಾಸ್ತಿ. ಹ್ಞೂ
ಆರ್ಡರ್ ಬೇಗ ಕೊಡೋಕ್ಕಾಗಲ್ಲ,
ಮತ್ತು ಪೊಲ್ಯೂಷನ್ಸು ಜಾಸ್ತಿ ಹೆವಿ.
ಹೆವಿ ಇರುತ್ತೆ. ಬಟ್ ಟ್ರಾಫಿಕ್ ಪೊಲೀಸ್ಗೆ ಸಲ್ಯೂಟ್ ಅಪ್ಪ, ಇದೆಲ್ಲ ನಿಂತ್ಕೊಂಡು ಬಿಸಿಲು ಮತ್ತು ಪೊಲ್ಯೂಷನ್ನು, ಈ ಹಾರನ್ನು, ಬಟ್ ತುಂಬ ಪ್ರಾಬ್ಲಮ್ ಆಗುತ್ತೆ ಗೈಸ್ ಟ್ರಾಫಿಕ್ಕಿಂದನೂ ಅಷ್ಟೇ.
ಹ್ಞೂ ಅವ್ರು ಅಷ್ಟು ಬಿಸಿಲಲ್ಲಿ ನಿಂತ್ಕೊಂಡು. ಹೌದು. ಹ್ಞೂ
ಗೈಸ್, ಈ ನೈಟ್ ಟೈಮು ಜಾಸ್ತಿ I beam use ಮಾಡ್ತೀರಾ ಗೊತ್ತಾ, ದಯವಿಟ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಕಂಬಗಳು ಇರುತ್ತೆ ಗೊತ್ತಾ ರೈಟ್ ರೋಡ್ ಸೈಡು, ಆ ಬೆಳಕೆ ಸಾಕಪ್ಪ ಬೆಂಗಳೂರಲ್ಲಿ ಓಡಾಡೋಕ್ಕೆ. I beam ಅವಶ್ಯಕತೆನೇ ಇಲ್ಲ. I beam ಯಾವಾಗ ಯೂಸ್ ಮಾಡಬೇಕು? ಏನಾದರೂ ತುಂಬ ಕತ್ಲಿದ್ದಾಗ, ಒನ್ ವೇ ಇದ್ದಾಗ, ಸೊ ಅವಾಗ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಅವಶ್ಯಕತೆ ಐತೆ ಅವಾಗ ಯೂಸ್ ಮಾಡ್ಕೊಳ್ಳಿ. ಸೊ ಯಾವಾಗ ಅಂದರೆ ಅವಾಗ ಇದು ಹಾಕೊಂಡು I beam ಹಾಕೊಂಡು, ಸೊ ಅದರಿಂದ ಎಷ್ಟೋ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ. ಆಪೋಸಿಟಿಂದ ಬರೋರಿಗೆ ಡೈರೆಕ್ಟ್ ಕಣ್ಗುಡಿಯುತ್ತೆ. ಆ ಒಂದು ಎರಡು ನಿಮಿಷ ಮೂರು ನಿಮಿಷ ಸೈಡ್ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ನಿಂತ್ಕೊಂಡು ನಿಂತ್ಕೊಂಬೋಣ ಅನ್ಸ್ಬಿಡುತ್ತೆ. ಕಣ್ಣೆಲ್ಲ ಫುಲ್ ಬ್ಲರ್ ಆಗಿಬಿಡುತ್ತೆ. ಇನ್ನು ವಯಸ್ಸಾಗಿರೋರು ಎಲ್ಲ ಓಡಾಡ್ತಿರ್ತಾರೆ. ಸೊ ಅದೆಲ್ಲ ಯೋಚನೆ ಮಾಡಿ ಗೈಸ್. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, I beam ಹಾಕೋ ಅಭ್ಯಾಸ ಇದೆ, ಸೊ ಆದಷ್ಟು ಅವಾಯ್ಡ್ ಮಾಡಿ.
ಹಾಕ್ಕೊಳ್ಳಿ, ಬೇಡ ಅಂತಿಲ್ಲ ನಾನು.
ಹ್ಞೂ
ಅದು ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡಬೇಕು.
ಹೌದು.
ಲೈಕ್ ಘಾಟ್ ಸೆಕ್ಷನ್ ತುಂಬ ಎಲ್ಲಿ ತುಂಬ ಡಾರ್ಕ್ನೆಸ್ ಜಾಗ ಇದೆಯೋ ಹಾಂ ಅವಾಗ ಹಾಕೋಬೇಕು.
ಹ್ಞೂ ನೀಡ್ ಪ್ಲೇಸಲ್ಲಿ ಹಾಕೋಬೇಕಷ್ಟೇ. ಈ ಚಿಕ್ಕ ಚಿಕ್ಕ ರೋಡಲ್ಲೆಲ್ಲ ಹಾಕೊಂಡು ಆಪೋಸಿಟಲ್ಲಿ ಅವ್ರಿಗೆ ತುಂಬ problem.
ನನ್ನ ಕಾರಲ್ಲೂ I beam ಇದೆ, ನಾನು ತೋರಿಸ್ತೀನಿ ಅಂತ ಹಾಕ್ಬಿಟ್ರೆ ನಿಮ್ಗೇನು ತೊಂದರೆ ಇರಲ್ಲ, ಎದುರುಗಡೆ ಬರೋರ್ಗೆ ತೊಂದರೆ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ.
ಹೌದು, ಹ್ಞೂ
ಆದಷ್ಟು I beam avoid ಮಾಡಿ.
ಅಷ್ಟೇ ಗೈಸ್. ಇನ್ನೊಂದು ಪಾರ್ಕಿಂಗು. ಎಷ್ಟೋ ರೆಸ್ಟೋರೆಂಟಲ್ಲಿ ಮತ್ತು ಮಾಲ್ಗಳಲ್ಲಿ ಮಾಲ್ಗಳಲ್ಲಿ ಪಾರ್ಕಿಂಗ್ ಇರುತ್ತೆ, ಓಕೆ. ಬಟ್ ಎಷ್ಟೋ ರೆಸ್ಟೋರೆಂಟ್ಗಳ ಎದುರುಗಡೆ ಪಾರ್ಕಿಂಗೇ ಇರಲ್ಲ, ಎಲ್ಲ ಕಡೆ ನೋ ಪಾರ್ಕಿಂಗ್ ಬೋರ್ಡ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನಾದರೂ ನಾವು ಗಾಡಿ ನಿಲ್ಲಿಸ್ಬಿಟ್ಟು ಆರ್ಡ್ರ್ ಇಸ್ಕೊಂಡ್ ಬರೋಕೆ ಹೋದಾಗ ಪೊಲೀಸವ್ರು ಏನು ಮಾಡ್ತಾರೆ, ಫೋಟೋ ಹಿಡ್ಕೊಂಡು ಫೈನ್ ಹಾಕ್ತಾರೆ. ಸೊ ನಾವು ಒಂದು ದಿನದ ದುಡ್ಡೆಲ್ಲ ಫೈನ್ಗೆ ಕಟ್ಟಬೇಕು. ದುಡ್ದಿರೋ ದುಡ್ಡು ಒಂದು ದಿನದ ದುಡ್ಡು, ಸೊ ತಿನ್ನಂಗಲ್ಲ ಉಣ್ಣಂಗಲ್ಲ, ಎಲ್ಲ ಫೈನು ಅದು ಇದು ಅಂದ್ಕೊಂಡೇ ಹೋಗ್ಬಿಡುತ್ತೆ. ಮತ್ತು ಮಾಲ್ಗಳಲ್ಲಿ ಆ ಲಿಫ್ಟ್ ಅಂತೂ ಒಂದೊಂದು ಮಾಲ್ಗಳಿದೆ, ಒರಾಯನ್ನು ಆ ಥರ ಮಾಲ್ಗಳಲ್ಲೆಲ್ಲ ಏನು ಗೊತ್ತಾ, ಹೆವಿ ಲೇಟು. ಅಲ್ಲ ಏನಾರು ಆರ್ಡರ್ ಬಿದ್ದುಬಿಟ್ರೆ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಆರ್ಡರ್ ಈಸ್ಕೊಳ್ಳೋಕೆ ಹೋಗ್ಬಿಡುತ್ತೆ. ಜಸ್ಟು ನಾವು ಗಾಡಿ ಪಾರ್ಕಿಂಗ್ ಮಾಡಿ ಲಿಫ್ಟ್ ಹತ್ತಿ ರೆಸ್ಟೋರೆಂಟ್ ರೀಚ್ ಆಗಿ ಪಿಕ್ ಮಾಡಿ ಕೆಳಗಡೆ ಬರೋಷ್ಟರಲ್ಲಿ ಟ್ವೆಂಟಿ ಮಿನಿಟ್ಸು ಟ್ವೆಂಟಿ ಮಿನಿಟ್ಸ್ ಹೋಗ್ಬಿಡುತ್ತೆ. ಜ ಸೊ ತುಂಬ ಕಷ್ಟ ಇದೆ ಈ ಮಾಲ್ಗಳಲ್ಲೆಲ್ಲ ಆರ್ಡರ್ ಹಾಕ್ಬಿಟ್ರೆ. ಅಲ್ಲ ಅಷ್ಟು ಚೆನ್ನಾಗಿ ನೋ ಪಾರ್ಕಿಂಗ್ ಬೋರ್ಡ್ ಅಂತ ಹಾಕಿದ್ದಾರೆ, ರೂಲ್ಸ್ ಬ್ರೇಕ್ ಮಾಡ್ತಿದ್ದಾನೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏಯ್, ನೋ ಪಾರ್ಕಿಂಗಲ್ಲಿ ನಿಲ್ಸಿದ್ದೀರಲ್ಲ ಗಾಡಿನ. ಗೈಸ್, ನಮ್ಮ ದೇಶ ಏನಕ್ಕೆ ಇಂಪ್ರೂವ್ ಆಗ್ತಿಲ್ಲ ಅಂತ ಮುಖ ಏನೋ ಮುಚ್ಕೋತಿದ್ಯಾ? ಇದಕ್ಕೇನೆ ನಮ್ಮ ಇಂಡಿಯನ್ಸ್ ಏನಾದ್ರು ರೂಲ್ಸ್ನ ಫಾಲೋ ಮಾಡೋ ಥರ ಇದ್ದಿದ್ರೆ ನಮ್ಮ ದೇಶ ಇಷ್ಟೊತ್ತಿಗೆ ದುಬೈನ ಮೀರಿಸ್ಬಿಟ್ಟಿರೋದು. ಏನಂತೀರಾ?
Correct correct.
ಒಂದು ಕಸ್ಟಮರು, ಹಾಂ, ಅವರು ಕಸ್ಟಮರ್ಸ್ ಇರ್ತಾರೆ, ಆರ್ಡ್ರ್ ಮಾಡಿದೀವಿ ಅನ್ನೋದೇ ಮರ್ತ್ಬಿಟ್ಟಿರ್ತಾರೆ.
ಹ್ಞೂ, ಹೌದು.
ಹಾಂ, ಕಾಲ್ ಮಾ ಅಲ್ಲ, ನಾವು ಎಷ್ಟು ಇಲ್ಲಿ ಬಂದು ಕಾಲ್ ಮಾಡಿ ಒಂದೊಂದ್ಸಲ ಕಾಲ್ ಪಿಕ್ ಮಾಡಲ್ಲ.
ಹ್ಞೂ,
ಲೊಕೇಶನ್ ಹತ್ರ ರೀಚ್ ಆಗಿರ್ತೀವಿ, ಆರ್ಡರ್ ಎಲ್ಲ ತೊಗೊಂಡು ಬಂದಿರ್ತೀವಿ, ಕಾಲ್ ಮಾಡ್ತಿದ್ರೆ ಕಾಲ್ ಪಿಕ್ ಮಾಡಲ್ಲ, ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿರ್ತಾರೆ. ಹಾಂ, ಅಂಥ ಟೈಮಲ್ಲಿ ಏನು ಮಾಡ್ಬೇಕು ಹೇಳು ನಾವು? ಡೆಲಿವರಿ ಬಾಯ್ಸು ಬಂದು ಐದು ನಿಮಿಷ ಹತ್ತು ನಿಮಿಷ ಅರ್ಧ ಗಂಟೆ ನಿಂತ್ಕೊಂಡು ವೆಯ್ಟ್ ಮಾಡಿದ್ರು ಒಬ್ಬೊಬ್ರು ಕಸ್ಟಮರು ಆರ್ಡ್ರ್ ಮಾಡಿದೀವಿ ಅನ್ನೋದೇ ಮರ್ತ್ಬಿಟ್ಟಿರ್ತಾರೆ. ಅದು ಏನಕ್ಕೆ ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಒಬ್ಬೊಬ್ರು ಕಸ್ಟಮರು ಮೂರನೇ ಫ್ಲೋರು ನಾಲ್ಕನೇ ಫ್ಲೋರಲ್ಲೆಲ್ಲ ನಿಂತ್ಕೊಂಡು ಒಂಥರ ಏನೋ ಈ ಅವರು ಜೀತ ಮಾಡಿಸ್ತಿದೀವಿ ಅನ್ನೋ ಥರ, ಅವ್ರ ಮೇಲ್ಗಡೆ ಬರಪ್ಪ, ರೆಸ್ಪೆಕ್ಟ್ ಕೊಡಲ್ಲ ಎಷ್ಟೋ ಕಸ್ಟಮರ್. ನೋಡಿದ್ಯಲ್ವ ಎಷ್ಟು ನಿನ್ಗೆ ಎಷ್ಟು ಸಲ ಆಗೈತೆಲ್ಲ?
ಹೌದು, ಹ್ಞೂ, ಆಗಿದೆ, ಬೇಜಾನ್ ಸತಿ ಆಗಿದೆ. ನಾನು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ ಝೊಮ್ಯಾಟೊ. ಜಾಸ್ತಿ ಯಾರು ಕಸ್ಟಮರ್ಸು ರೇರ್ ಇಂಥವ್ರು ಮಾಡೋದು.
ಹ್ಞೂ ಹೌದು, ಅಲ್ಲ ಜೆನ್ಯೂನ್ ಇರ್ತಾರೆ ಪಾಪ, ಅವರೇ ಬೇಗ ಬಂದು ಕೆಳಗಡೆ ನಿಂತ್ಕೊಂಡು ವೆಯ್ಟ್ ಮಾಡಿ, ನಾವು ಬರೋವರೆಗೂ ವೆಯ್ಟ್ ಮಾಡಿ ಬಂದು ಈಸ್ಕೊಂಡೋಗೋ ಕಸ್ಟಮರ್ಸ್ ಇದ್ದಾರೆ ಎಷ್ಟೋ ಜನ ನೋಡಿದ್ದೀನಿ.
ಜೆನ್ಯೂನ್, ತುಂಬ ಜೆನ್ಯೂನ್ ಇರ್ತಾರೆ. ಹ್ಞೂ,
ಮತ್ತೆ
ಅವ್ರು ಒಬ್ರೊಬ್ರು ಏನಂದರೆ ಟಿಪ್ಸ್ ಕೊಟ್ಟಿನೂ ಬಂದು ಕೆಳಗಡೆ ಕಾಯ್ಕೊಂಡು ಕೇಳ್ತಾರೆ ಫೋನ್ ಮಾಡಿ, ಬ್ರದರ್ ನಿಧಾನಕ್ಕೆ ಬನ್ನಿ, ಸ್ಪೀಡಾಗಿ ಬರೋಕ್ಕೆ ಹೋಗಬೇಡಿ, ಹುಷಾರಾಗಿ ಬನ್ನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು ಹ್ಞೂ ಆ ಥರ ಕಸ್ಟಮರ್ ಸಿಕ್ಕೋದು ತುಂಬ ಜೆನ್ ತುಂಬ ರೇರು.
ಹೌದು, ಅವರೆಲ್ಲ ನಮ್ಮ ಕಣ್ಣಿಗೆ ದೇವ್ರ ಥರ ಕಾಣಿಸ್ತಾರಪ್ಪ.
ಒಬ್ಬೊಬ್ರು ಕಸ್ಟಮರ್ಸ್ ಇರ್ತಾರೆ. ಹ್ಞೂ ಏನು ನಮಗೆ ಟೈಮ್ಗೆ ಕರೆಕ್ಟಾಗಿ ಬಂದು ಆರ್ಡ್ರ್ ಪಿಕ್ ಮಾಡಿರ್ತಾರೆ.
ಹ್ಞೂ
ನಾವು ಬಂದ ತಕ್ಷಣ ಬಂದು ಕಾಲ್ ಪಿಕ್ ಮಾಡಿ ಓಕೆ ಸರ್ ಬಂದ್ವಿ ಅಂದ್ಬಿಟ್ಟು ಒಂದು ಟೂ ಮಿನಿಟ್ಸಲ್ಲಿ ಆರ್ಡರ್ ತೊಗೊಂಡೋದ್ರೆ ನಮಗೂ ಖುಷಿ ಆಗುತ್ತೆ.
ಹ್ಞೂ, ತಗೊಂಡೋದ್ರೆ ಖುಷಿ ತುಂಬ.
ಸೊ ಕಾಲ್ ಪಿಕ್ ಮಾಡ್ತಾರೆ, ಸರಿ ಸರ್ ಬರ್ತಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ
ಹತ್ತು ನಿಮಿಷ ಕಾಲು ಗಂಟೆ ಆದರೂ ಬರೋದೇ ಇಲ್ಲ.
ಹ್ಞೂ
ಮತ್ತು ಒಬ್ಬರು ರಾಂಗ್ ಲೊಕೇಶನ್ ಕ ಹಾಕ್ಬಿಟ್ಟಿರ್ತಾರೆ, ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತ ಆಟ ಆಡಿಸ್ತಿರ್ತಾರೆ.
ಹ್ಞೂ ಹ್ಞೂ, ಹೌದು
ಇನ್ನೊಬ್ಬರು ಆರ್ಡರ್ ಕ್ಯಾನ್ಸಲ್ ಮಾಡಿಕೊಡಿ, ಹಾಂ ಫ್ರೀ ಫುಡ್ ಕೊಡಿ, ಹಂಗೆಲ್ಲ ಕೇಳೋಕ್ಕೆ.
ಹೌದು. ನೀವು ಹಂಗೇನಾದರೂ ಅಪ್ಡೇಟ್ ಮಾಡಂಗಿದ್ರೆ ಲೊಕೇಶನ್ನು ಝೊಮ್ಯಾಟೊ ಆ್ಯಪಲ್ಲೇ ಅಪ್ಡೇಟ್ ಮಾಡಿ.
ಹ್ಞೂ ಝೊಮ್ಯಾಟೊ ಆ್ಯಪಲ್ಲಿ ಅಪ್ಡೇಟ್ ಮಾಡ್ಕೋಬೋದು.
ನೀವು ಸಪ್ರೇಟಾಗಿ ನಮಗೆ ಫೋನ್ ಮಾಡಿಬಿಟ್ಟು ನೀವು ಅಲ್ಲಿ ಬನ್ನಿ ಅಂದರೆ ನಾವು ಸ್ವೈಪ್ ಮಾಡೋಕೆ ಅಲ್ಲಿ ಬಂದು ಸ್ವೈಪ್ ಮಾಡೋಕ್ಕಾಗಲ್ಲ ನಾವು.
ಹ್ಞೂ ಅಲ್ಲಿ ಬನ್ನಿ ಇಲ್ಲಿ. ಹೌದು, ನಾವು ಯಾಕಂದರೆ ಇಲ್ಲಿ ಆಲ್ರೆಡಿ ಡೆಲಿವರ್ಡ್ ಅಂತ ಇಲ್ಲಿ ಕೊಟ್ಟು ಇಲ್ಲಿ ಬಂದ್ಬಿಟ್ಟಿರ್ತೀವಿ.
ಹ್ಞೂ, ಬಂದ್ಬಿಟ್ಟಿರ್ತೀವಿ.
ಸೊ ಇನ್ನೊಂದು ಲೊಕೇಶನ್ಗೆ ಹೋಗಿ ನಾವು ಆ ಥರ ನಮಗೆ ಪ್ರಾಬ್ಲಮ್ ಅದು. ಯಾಕಂದರೆ ತಿರ್ಗಾ ಅವ್ರಿಗೆ ಅಲ್ಲಿ ಆರ್ಡರ್ ಕೊಟ್ಬಿಟ್ಟು ಅವ್ರು ಎಲ್ಲಿ ಬುಕ್ ಮಾಡಿರ್ತಾರೆ ವಾಪಸ್ ಇಲ್ಲಿಗೆ ಬಂದ್ಬಿಟ್ಟು ಸ್ವೈಪ್ ಮಾಡ್ಕೆ ನಮ್ಮ petrol waste, time waste, earnings ಆಗಲ್ಲ ಅವತ್ತು.
ಹ್ಞೂ, time waste, ಅರ್ನಿಂಗ್ಸ್ ಆಗಲ್ಲ.
ಸೊ ಈ ಥರ ಎಲ್ಲ ಕಸ್ಟಮರಿಂದನೂ ತುಂಬ ಪ್ರಾಬ್ಲಮ್ ಆಯ್ತಿರುತ್ತೆ. ಒಂದೊಂದು ಆರ್ಡರ್ ಕೊಡೋಕ್ಕೂ ಎಷ್ಟು ಕಷ್ಟ ಅಂತ ಗೊತ್ತಾ? ಜಸ್ಟು ಜಸ್ಟ್ ನಾನು ನಾಲ್ಕು ಅವರ್ ಝೊಮ್ಯಾಟೊ ಮಾಡ್ತೀನಿ. ನಾಲ್ಕು ಅವರ್ಗೆ ಒಂದು ಸಿಕ್ಸ್ಟಿ ಕಿಲೋಮೀಟರ್ ಗಾಡಿ ಓಡಿಸ್ತೇನೆ ಅಂದ್ಕೊಳ್ಳಿ. ಬೆನ್ನು ನೋವು ಯಾವ ರೇಂಜಿಗೆ ಬೆನ್ನು ನೋವು ಬರುತ್ತೆ ಗೊತ್ತಾ? ಅಂಥದ್ರಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಒಬ್ಬೊಬ್ಬರು ಲೇಟ್ ನೈಟ್ ಝೊಮ್ಯಾಟೊ ಮಾಡ್ತಿರ್ತಾರೆ, ಟ್ವೆಲ್ ಅವರ್ಸು, ಏಯ್ಟೀನ್ ಅವರ್ಸು. ದಯವಿಟ್ಟು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಸ್ವಲ್ಪ ಆದರೂ ಮಾನವೀಯತೆ ತೋರಿಸಿ. <laughs> ರೋಡು ಗೈಸ್, ಬೆಂಗಳೂರಲ್ಲಿ ಓಡಾಡೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಮತ್ತು ನಾನು ರೋಡ್ ಅಂತ ಅಂದಿದ ತಕ್ಷಣ ಎಷ್ಟೋ ಜನ ತಲೆ ಮೇಲೆ ಕೈ ಇಟ್ಕೊಂಡಿರ್ತೀರ. ಸೊ ಆ ಥರ ಇದೆ ಗೈಸ್ ರೋಡ್ಗಳು. ಹಂಡ್ರೆಡ್ ಮೀಟರ್ ರೋಡ್ ಚೆನ್ನಾಗಿದ್ರೆ ಇನ್ನು ಹಂಡ್ರೆಡ್ ಮೀಟರು ಫುಲ್ಲು ಹಳ್ಳ, ಪ್ಯಾಚ್ ರೋಡು, ಈ ಮೇಲ್ಗಡೆ ಸಿಮೆಂಟ್ ಮಾಡಿ ಇದು ಮಾಡಿರೋ ರೋಡು, ಹಳ್ಳಗಳು. ಸೊ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಬೆನ್ನು ಯಾವ ರೇಂಜಿಗೆ ನೋವು ಬರ್ತಿರುತ್ತೆ ಅಂದರೆ, ಹಳ್ಳದಲ್ಲಿ ಗಾಡಿ ಬಿಟ್ಟು ಬಿಟ್ಟು ನಮ್ಮ ಗಾಡಿಗೂ ಪ್ರಾಬ್ಲಮ್ಮು, ನಮ್ಮ ಬಾಡಿಗೂ ಪ್ರಾಬ್ಲಮ್ಮು, ಎಲ್ಲ ಪ್ರಾಬ್ಲಮ್ಮು ಹಾಳಾದಿ ರೋಡಿಂದ. ಓಕೆನಾ? ಸ್ವಲ್ಪ ಎಡ್ಜಾದ್ರೂ ಯಾವ ರೇಂಜಿಗೆ ಬೀಳ್ತಾರೆ ಗೊತ್ತಾ? ನಾನು ಒಂದು ಸಲ ಬಿದ್ದಿದ್ದೆ, ಜಸ್ಟು ಹಿಂಗೆ ಕೆಳಗಡೆ ಬಗ್ಗಿ ಲೊಕೇಶನ್ ನೋಡಿ ಮ- ತಲೆ ಎತ್ತೋಷ್ಟರಲ್ಲಿ ಒಂದು ಚಿಕ್ಕ ಒಂದು ಗುಡ್ಡಿ, ದೊಡ್ಡ ಗುಂಡಿ, ಅದು ಎಡ್ಜಾಗ್ಬಿಟ್ಟು ಫುಲ್ ಬಿದ್ದು ಕಾಲೆಲ್ಲ ಇದಾಗ್ಬಿಟ್ಟಿತ್ತು. ಸೊ ಕಷ್ಟ ಇದೆ ಈ ರೋಡ. ಏನು ಅಲ್ಲ, ನಮ್ಮ ನಮ್ಮ ನಾರ್ಮಲ್ ಗಾಡಿಗಳೆಲ್ಲ ಓಡಾಡೋಕ್ಕಾಗುತ್ತೆ ಇಲ್ಲಿ? ಆ, ಈ ಎಕ್ಸ್ಪಲ್ಸು, ಹಿಮಾಲಯನ್ ಗಾಡಿಗಳು ತಗೋ ಓಡಾಡಿಸ್ಬೇಕು, ಆಫ್ ರೋಡ್ ಮಾಡ್ಬೇಕಷ್ಟೇ ನಾವು ಇಲ್ಲಿ ಬೆಂಗಳೂರು ರೋಡಲ್ಲಿ.
ರಾಯಲ್ ಎನ್ಫೀಲ್ಡು, ಎಕ್ಸ್ಪಲ್ಸು.
ಈಗ ಇದು ಅಲ್ಲ, ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರೆ, ಬರೀ ಡೆಲಿವರಿ ಗಾಯ್ಸ್ಗೆ ಅಂತಲ್ಲ, ಓಡಾಡೋ ಪಬ್ಲಿಕ್ಕು ಯಾರ್ಯಾರ ಹತ್ರ ಬೈಕ್ ಐತೆ, ಯಾರ್ಯಾರ ಹತ್ರ ಕಾರ್ ಐತೆ, ಯಾರ ಹತ್ರ ವೆಹಿಕಲ್ಸ್ ಐತೆ, ಸೊ ಎಲ್ರಿಗೂ one of the main reason
ನನಗೆ ಇದುವರೆಗೂ ನಾನು Off ರೋಡೇ ನೋಡಿಲ್ಲ ಬೆಂಗಳೂರಲ್ಲಿ.
road, Bengaluru road.
ಅಂದರೆ ಸ್ವಲ್ಪ ಸುಂಕದಕಟ್ಟೆ ರೋಡ್, ಮೈನ್ ರೋಡಿಗೆ ಬಂದು ನೋಡಿ ಗೊತ್ತಾಗುತ್ತೆ.
Pass ಸುಂಕದ ಕಡೆ ಸೈಡೆಲ್ಲ ಆರ್ಡರ್ ಹಾಕ್ಬಿಟ್ರೆ ನಮಗೆ, ಅಯ್ಯೋ ಯಾಕಾದ್ರೂ ಆರ್ಡರ್ ಹಾಕ್ಬಿಟ್ರೆ,
ಗಾಡಿ ಡಿಗಡಿ ಡಿಗಡಿ ಅಂದ್ಬಿಡುತ್ತೆ,
ಆರ್ಡರ್ ಹಾಕ್ಬಿಟ್ರೆ
ಅಂದ್ಬಿಡುತ್ತೆ.
ಗಾಡಿ ಎಲ್ಲ ಫುಲ್ಲು ವೈಬ್ರೇಷನ್ನು. ನಾ ಆಫ್ ರೋಡಲ್ಲಿ, ಆಫ್ ರೋಡಿಂದ ಅಷ್ಟು ಫೀಲ್ ಆಗುತ್ತೆ ನಮಗೆ ಸೀರಿಯಸ್ಲಿ. ನಮ್ಮ ಗಾಡಿಗಳೆಲ್ಲ ಈ ಬೇಗ ಸಸ್ಪೆನ್ಷನ್ ಹಾಳಾಗದೆ ಈ ಬೆಂಗಳೂರು ರೋಡ್ಗಳಿಂದ. ಸೊ ನೈಟ್ ಟೈಮಲ್ಲಿ ಸೀರಿಯಸ್ ಆಗಿ ಡ್ರೈವ್ ಮಾಡೋರಂತೂ ಹುಷಾರಾಗಿರಿ ಗೈಸ್, ಸೇಫಾಗಿ ರೈಡ್ ಮಾಡಿ. ಇವ್ರ ಬಗ್ಗೆ ಅಂತೂ ಹೇಳಲೇಬೇಕು, ಸ್ಪೀಡಾಗಿ ಹೋಗಂಗಿಲ್ಲ, ಓಡ್ಸ್ಕೊಂಡ್ ಬಂದ್ಬಿಡ್ತಾರೆ. ಯಾವುದಾದ್ರು ಕಸ್ಟಮರ್ ಮನೆ ಹತ್ರ ಹೋಗಂಗಿಲ್ಲ, ಓಡ್ಸ್ಕೊಂಡ್ ಬಂದ್ಬಿಡೋದು, ಕಚ್ಚಾಗಿ ಬಂದ್ಬಿಡೋದು.
ಏನು ವಂಶ ಪರಂಪರೆಯಿಂದ ಬಂದ್ಬಿಟ್ಟಿದೆ ಇವ್ರಿಗೆ, ಏನು ಗೊತ್ತಿಲ್ಲ. ಯಪ್ಪ, ಹುಷಾರಾಗಿರ್ಬೇಕು. ಈ ಕಸ್ಟಮರ್ ಮನೆ ಹತ್ರ ಎಲ್ಲ ಹೋದಾಗೆಲ್ಲ ಭಯ ಆಯ್ತಿರುತ್ತೆ, ಯಾವುದಾದ್ರೂ ನಾಯಿ ಬಂದು ಕಚ್ಬಿಡುತ್ತಾ, ಎಷ್ಟು ಭಯ ಆಯ್ತಿರುತ್ತೆ ಗೊತ್ತಾ. ಮತ್ತು ರೋಡಲ್ಲಿ ಓಡಾಡ್ಬೇಕಾದ್ರೂ ಅಷ್ಟೇ, ಆಟೋ ಸೈಡಲ್ಲಿ ಕಾರ್ ಸೈಡಲ್ಲಿ ನಿಂತಿರ್ತವೆ. ನಾವು ಜಸ್ಟು ಏನೋ ಸ್ವಲ್ಪ ಸ್ಪೀಡಾಗಿ ಹೋಗೋದು ನೋಡೋಂಗಿಲ್ಲ, ಕಚ್ಚಾಕ್ ಓಡ್ ಬಂದ್ಬಿಡೋದು. ಒಂದೊಂದ್ಸಲ ಎಷ್ಟೋ ಜನ ಕಚ್ಚೇ ಬಿಟ್ಟಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ ಗೈಸ್, ಈ ಥರ ಇರುತ್ತೆ. ತುಂಬ ಕೇರ್ಫುಲ್ ಆಗಿರಬೇಕು ನೈಟ್ ಟೈಮ್ ಓಡಾಡೋರು. Night time Zomato night time delivery ಮಾಡೋರಂತೂ ದಯವಿಟ್ಟು ಕೇರ್ಫುಲ್ ಆಗಿರಿ. ಮತ್ತು ಒಂದೊಂದ್ಸಲ ಏನು ಮಾಡ್ತಾನೆ, ಲಾಂಗ್ ಡಿಸ್ಟೆನ್ಸು ಯಾರೂ ಇಲ್ಲದೆ ಇರೋ ಪ್ಲೇಸ್ಗೆ ಹಾಕೋದು. ಅಂದರೆ ಇವಾಗ ನನ್ನ ನಾನು ಹನ್ನೊಂದು ಗಂಟೆಗೆ ಲಾಗೌಟ್ ಮಾಡೋದು, ಓಕೆ, ನಾನು ನೈಟ್ ಹನ್ನೊಂದು ಗಂಟೆಗೆ ಲಾಗೌಟ್ ಮಾಡೋದು. ಸೊ ಇನ್ನೇನು ಒಂದು ಹತ್ತು ಮುಕ್ಕಾಲು ಹಂಗೆ ಏನು ಮಾಡ್ತಾನೆ ಗೊತ್ತಾ, ನಮ್ಮ ಮನೆ ಹತ್ರ ಹಾಕ್ಬೇಕಾಗಿರೋ ಆರ್ಡರ್ನ ನಮ್ಮ ಮನೆಯಿಂದ ಒಂದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ದೂರ ಹಾಕ್ಬಿಟ್ಟ. ಸೊ ತುಂಬ ಕಷ್ಟ. ನಾನೇನೋ ಹನ್ನೊಂದು ಗಂಟೆವರೆಗೂ ಮಾಡ್ತೀನಿ, ಓಕೆ ಮಾಡ್ಬಿಟ್ಟು ಬಂದ್ಬಿಡ್ಬೋದು. ಸೊ ನೈಟ್ ಪೂರ್ತಿ ಮಾಡೋರು ಗೊತ್ತಿಲ್ದಿರೋ ಪ್ಲೇಸ್ಗಳ್ಗೆ ಒಂದೊಂದ್ಸಲ ಹಾಕ್ತಿರ್ತಾರೆ ಆರ್ಡರು. ಈಗ ಯಾರೂ ಇಲ್ದಿರೋ ಪ್ಲೇಸು ಫುಲ್ ಭಯಂಕರವಾಗಿರುತ್ತೆ, ನಾಯಿಗಾಟ ಮತ್ತು ರಾಬ್ರಿ. ಈಗ ಗೊತ್ತಲ್ಲ ಬೆಂಗಳೂರಲ್ಲಿ ಬೆಳಗ್ಗೆ ಹೊತ್ತೇ ಆ ರೇಂಜಿಗೆ ರಾಬ್ರಿ ಮಾಡ್ತಾರೆ. ಇನ್ನೇನಾದರೂ ನೈಟ್ ಟೈಮ್ ಯಾರಾದರೂ ಒಬ್ಬ ಈಗ ಡೆಲಿವರಿ ಬಾಯ್ ಬರ್ತಿದ್ದಾನೆ, ಅವನ ಹತ್ರ ಏನು ಏನು ಎಲ್ಪಿಗೆ ಯಾರನ್ನ ಅಂತ ಕರೀತಾರೆ ಡೆಲಿವರಿ ಬಾಯ್ಸು, ಏನು ಮಾಡೋಕ್ಕಾಗುತ್ತೆ ಅವಾಗ? ಈಗ ಒಬ್ಬನೇ ಇದ್ದಾನೆ ಅಂತ ಒಂದು ನಾಲ್ಕೈದು ಜನ ಅಟ್ಯಾಕ್ ಮಾಡಿದ್ರು ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗುತ್ತೆ? ಸೊ ಅನ್ನೋನ್ ಪ್ಲೇಸ್ ಪ್ಲೇಸ್ಗಳ್ಗೆ ಹಾಕ್ತಿರ್ತಾರೆ, ಗೊತ್ತಿಲ್ಲದೆ ಇರೋ ಜಾಗ ಫುಲ್ಲು ಆರಿಬಲ್ ಆಗಿರುತ್ತೆ ಜಾಗಗಳು, ಅಂಥ ಜಾಗಕ್ಕೆಲ್ಲ ಡೆಲಿವರಿ ಆಗ್ತಿರ್ತಾರೆ. ಮಾಡಲೇಬೇಕು, ಬೇರೆ ದಾರಿ ಇಲ್ಲ ನಮಗೆ. ಸೊ ಹೋಗ್ತೀವಾ, ನಾಯಿನೇ ಅಟ್ಯಾಕ್ ಮಾಡ್ತೋ ಇಲ್ಲ ಯಾರೋ ನಾಲ್ಕೈದು ಜನ ಗ್ಯಾಂಗ್ ಕಟ್ಕೊಂಡೆ ಅಟ್ಯಾಕ್ ಮಾಡಿದ್ರು. ಈ ಬೆಂಗಳೂರಲ್ಲಿ ಬೆಳಗ್ಗೆ ಹೊತ್ತು ಡೆಲಿವರಿ ಬಾಯ್ಸ್ ಹೋದ್ರೇ ರಾಬ್ರಿ ಮಾಡೋದು ಬಿಡಲ್ಲ, ಇನ್ನೇನಾದರೂ ನೈಟ್ ಟೈಮು ಒಬ್ಬ ಇದ್ದಾನೆ ಅಂತ ಗೊತ್ತಾದರೆ ಬಿಡ್ತಾರೆ ಗಾಯ್ಸ್? ಹ್ಞೂ ಅವನ ಹತ್ರ ಇರೋ ಮೊಬೈಲು, ಬೈಕು, ಬೈಕ್ ಹಾಳು ಮಾಡೋದು, ಇಲ್ಲ ಅವನ ಹತ್ರ ಇರೋ ಕ್ಯಾಶ್ ಕಿತ್ಕೊಳ್ಳೋದು, ಟೀಸ್ ಮಾಡೋದು ಅವನ್ನ, ಇಲ್ಲ ಹೊಡಿಯೋದು. ಏನು ಒಂದು ಕಮಿಟ್ಮೆಂಟ್ಗೋಸ್ಕರ ಇಡೀ ಅವ್ರ ಲೈಫ್ನೇ ರಿಸ್ಕ್ ರಿಸ್ಕಲ್ಲಿ ಇಟ್ಟಿರ್ತಾರೆ. ಸೊ ದಯವಿಟ್ಟು ಡೆಲಿವರಿ ಬಾಯ್ಸ್ಗೆ ರೆಸ್ಪೆಕ್ಟ್ ಕೊಡಿ ಗೈಸ್. ಇಷ್ಟೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ಮುಖದ ಮೇಲೆ ನಗು ಇಟ್ಕೊಂಡು ನಿಮಗೆ ಆರ್ಡರ್ನ ಡೆಲಿವರಿ ಮಾಡ್ತಾರೆ ಗೊತ್ತಾ? ಸೊ ಅದಕ್ಕೋಸ್ಕರನಾದರೂ ಡೆಲಿವರಿ ಬಾಯ್ಸ್ಗೆ ರೆಸ್ಪೆಕ್ಟ್ ಕೊಡಿ ಮತ್ತು ಅವ್ರ ಹತ್ರ ಪ್ರೀತಿಯಿಂದ ನಡ್ಕೊಳ್ಳಿ ಗೈಸ್. ನೀವು ಟಿಪ್ಸ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹತ್ತು ರೂಪಾಯಿ ಟಿಪ್ಸ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ಡೆಲಿವರಿ ಬಾಯ್ಸ್ಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಅವ್ರು ಇಷ್ಟೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ನಿಮಗೆ ಆನ್ ಟೈಮ್ ಆನ್ ಟೈಮ್ ಆಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಆರ್ಡರ್ನ ತಂದ್ಕೊಡ್ತಾರೆ ಗೊತ್ತಾ? ಸೊ ಅದಕ್ಕೋಸ್ಕರನಾದರೂ ದಯವಿಟ್ಟು ಅವ್ರ ಹತ್ರ ಕ್ಲೀನಾಗಿ ನಡ್ಕೊಳ್ಳಿ ಗೈಸ್, ಯಾರನ್ನೂ ಕೀಳಾಗಿ ನೋಡೋಕೆ ಹೋಗ್ಬೇಡಿ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಏನಾದರೂ ತಪ್ಪು ಹೇಳಿದರೆ.
ಸೊ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಇದೇ ಥರ ವೀಡಿಯೋಸ್ ವೀಡಿಯೋಗೋಸ್ಕರ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಗೈಸ್.